eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಗುರುವಾರ ಜರುಗಿದ 16ನೇ ಘಟಿಕೋತ್ಸವದಲ್ಲಿ ಕುಲಪತಿ ಪ್ರೊಫೆಸರ್ ಬಿಕೆ ತುಳಸಿಮಾಲಾ ಅವರು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರೋ ಮೂವರು ಸಾಧಕರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನ ಪ್ರದಾನ ಮಾಡಿದರು. ಇನ್ನು ಕಲಾಕ್ಷೇತ್ರದ ಸಾಧನೆಗಾಗಿ ಶಿಗ್ಗಾವಿಯ ಗೊಟಗೋಡಿ ರಾಕ್ ಗಾರ್ಡನ್ನ ವೇದರಾಣಿ ದಾಸನೂರು, ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಕಲಬುರಗಿಯ ವಿಶ್ರಾಂತ ಪ್ರಾಧ್ಯಾಪಕಿ ಡಾಕ್ಟರ್ ಮೀನಾಕ್ಷಿ ಬಾಳಿ ಮತ್ತು ಸಿನಿಮಾ ಕ್ಷೇತ್ರದ ಸಾಧನೆಗಾಗಿ ನಟಿ ತಾರಾ ಅವರಿಗೆ ಕುಲಪತಿಗಳು ಗೌರವ ಡಾಕ್ಟರೇಟ್ ಪದವಿಯನ್ನ ಪ್ರದಾನ ಮಾಡಿದರು. ಈ ಘಟಿಕೋತ್ಸವದಲ್ಲಿ ವಿವಿಧ ಸ್ನಾತಕ ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಲ್ಲಿ ಗರಿಷ್ಠ ಅಂಕಗಳನ್ನು ಗಳಿಸಿ ತೇರ್ಗಡೆಯಾದ ಒಟ್ಟು 63 ವಿದ್ಯಾರ್ಥಿನಿಯರಿಗೆ 80 ಚಿನ್ನದ ಪದಕಗಳನ್ನು ಮತ್ತು 34 ವಿದ್ಯಾರ್ಥಿನಿಯರಿಗೆ ಪಿಎಚ್ಡಿ ಪದವಿಯನ್ನ ಪ್ರದಾನ ಮಾಡಲಾಯಿತು. ಒಟ್ಟು 1,106 ವಿದ್ಯಾರ್ಥಿನಿಯರಿಗೆ ವಿವಿಧ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನ ನೀಡಲಾಯಿತು. ವಿವಿಧ ವಿಭಾಗಗಳಲ್ಲಿ ಚಿನ್ನದ ಪದಕವನ್ನ ಗೆದ್ದ ವಿದ್ಯಾರ್ಥಿನಿಯರು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದು ಹೀಗೆ.
ನಾ ಸಮಾಜಶಾಸ್ತ್ರ ವಿಭಾಗದಾಗ 3 ಗೋಲ್ಡ್ ಮೆಡಲ್ ಬಂದವ್ರಿ. ಅತಿ ಹೆಚ್ಚು ಅಂಕ ಗಳಿಸಿದ್ರಿ. ಗೋಲ್ಡ್ ಮೆಡಲ್ 3 ಬರ್ತಾವ ಅಂತ ಹೇಳಿ ನಿರೀಕ್ಷೆ ಇದ್ದಿರ್ಲಿಲ್ರಿ. 3 ಬಂದಿದ್ ಖುಷಿ ಆಗ್ತದ ರೀ. ಮುಂದ್ PhD ಮಾಡ್ಬೇಕದ, ಪ್ರೊಫೆಸರ್ ಆಗ್ಬೇಕಂತ ಹೇಳ್ರಿ. ಅಪ್ಪ ಎಜುಕೇಶನ್ ಡಿಪಾರ್ಟ್ಮೆಂಟ್ನಾಗ ಇದ್ರಿ, ತೀರ್ಕೊಂಡಾರ್ರಿ. ಅಮ್ಮ ಹೌಸ್ ವೈಫ್ ರೀ. ನಾ ಇಲ್ಲಿ ನಮ್ಮ ಸಣ್ಣವರ ಮನ್ಯಾಗಿದ್ದ ಎಜುಕೇಶನ್ ಮಾಡೇನ್ರಿ. ಎಕ್ಸಾಮ್ನಾಗ ಫುಲ್ ಅತಿ ಹೆಚ್ಚು ಅಂಕಗಳಿಗೆ 3 ಮೆಡಲ್ ಸಿಕ್ಕವ್ರಿ. ಖುಷಿ ಆಗ್ತದ ರೀ. ನಮ್ಮ ತಂದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ನಾಗ ವರ್ಕ್ ಮಾಡ್ತಿದ್ರಿ, ತೀರ್ಕೊಂಡಾರಿ. ಮಮ್ಮಿ ಹೌಸ್ ವೈಫ್ ರೀ.
ಇವತ್ತು ಕರ್ನಾಟಕ ಸ್ಟೇಟ್ ಅಕ್ಕಮಹಾದೇವಿ ವುಮೆನ್ಸ್ ಯೂನಿವರ್ಸಿಟಿಯಲ್ಲಿ 16ನೇ ವಾರ್ಷಿಕ ಘಟಿಕೋತ್ಸವ ಸಮಾರಂಭವನ್ನು ಆಯೋಜಿಸಿಕೊಂಡಿದ್ದಾರೆ. ಈ ಒಂದು ನಾನು ಇಲ್ಲಿ ಬಂದಿರೋದಕ್ಕೆ ಕಾರಣ ಏನು ಅಂತಂದ್ರೆ, ವಾಣಿಜ್ಯ ವಿಭಾಗದಲ್ಲಿ ನಾನು ಎಂ.ಕಾಮಲ್ಲಿ ಫಸ್ಟ್ ರ್ಯಾಂಕನ್ನು ತೊಗೊಂಡ್ಬಿಟ್ಟು 2 ಗೋಲ್ಡ್ ಮೆಡಲನ್ನು ಪಡೆದುಕೊಂಡಿನಿ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕಂತಂದ್ರೆ ಈ ಒಂದು ಗೋಲ್ಡ್ ಮೆಡಲ್ ಎಲ್ರಿಗೂ ಸಿಗೋವಂಥ ಒಂದು ಖುಷಿ ಎಲ್ರಿಗೂ ಸಿಗಂಗಿಲ್ಲ. ಈಗ ಫಸ್ಟಿಂದ ಫಿಫ್ತ್ ರ್ಯಾಂಕ್ ಅಂತ ಕೊಡ್ತಾರೆ, ಬಟ್ ಆ ಎಲ್ಲ ಫಿಫ್ತ್ ರ್ಯಾಂಕಲ್ಲೂ ಫೋರ್ತ್ ಇನ್ನೂ ಮಿಕ್ಕಿದ 4 ಜನಕ್ಕೆ ಗೋಲ್ಡ್ ಮೆಡಲ್ ಸಿಗಲ್ಲ. ಬಟ್ ಆ 2 ಗೋಲ್ಡ್ ಮೆಡಲನ್ನು ನಾನು ಪಡ್ಕೊಂಡಿದ್ದೀನಿ ಅಂತ ಹೇಳಕ್ಕೆ ತುಂಬ ಖುಷಿ ಆಗುತ್ತೆ. ಈ ಒಂದು ಗೋಲ್ಡ್ ಮೆಡಲ್ ಪಡ್ಕೊಳ್ಳೋದಕ್ಕೆ ನನ್ನ ಎಫರ್ಟ್ ಜೊತೆ ಅನ್ನೋದು, ನನ್ನ ಎಫರ್ಟ್ಗಿಂತ ಜಾಸ್ತಿ ನನ್ನ ಕೋಆರ್ಡಿನೇಟರ್ ಆಗಿರಬಹುದು, ನನ್ನ ಎಂ.ಕಾಮ್ ಡಿಪಾರ್ಟ್ಮೆಂಟ್ ಇರುವಂಥ ಎಲ್ಲ ಲೆಕ್ಚರರ್ ಸಪೋರ್ಟಿಂದ ಅಥವಾ ನನ್ನ ತಾಯಿ ಒಂದು ಇನ್ಸ್ಪಿರೇಷನಿಂದ ಆಗಿರಬಹುದು. ನನ್ನ ಫಸ್ಟ್ ಇನ್ಸ್ಪಿರೇಷನ್ ಬಂದ್ಬಿಟ್ಟು ನನ್ನಮ್ಮ. ಯಾಕಂತಂದ್ರೆ ನಾನು ಫಸ್ಟ್ ಇನ್ಸ್ಪಿರೇಷನ್ ನನ್ನ ಅಮ್ಮನ ಯಾಕೆ ತಗೊಳ್ತೀನಿ ನನ್ನ ಜೀವನದಲ್ಲಿ ಅಂತಂದ್ರೆ, ನಾನು ಹೊಟ್ಟೆಲಿದ್ದಾಗ್ಲೇ ನಮ್ಮ ಪಪ್ಪ ತೀರ್ಕೊಂಡ್ರು. ಆ ಒಂದು ಎಲ್ಲ ಒಂದು ಹಂತವನ್ನು ಅಮ್ಮ ಅನ್ಕೋಬಹುದಾಗಿತ್ತು, ಇಲ್ಲ ಇರೋದೇ ಒಬ್ಬಳೇ ಮಗಳು, ಅವಳನ್ನ ಎಷ್ಟೋ ಒಂದು ಅಕ್ಷರ ಸಾಲ್ಕು, ಒಂದು ಅದನ್ನ ಎರಡು ಅಕ್ಷರ ಓದೋಷ್ಟು ಬಂದು ಅದನ್ನ ಮಾಡಿಕೊಟ್ಟು ಆಮೇಲೆ ಮದುವೆ ಮಾಡ್ಕೊಡ್ಬೋದಾಗಿತ್ತು ಅಂತ ಅವಳು ಅನ್ಕೋಬಹುದಾಗಿತ್ತು. ಬಟ್ ಅವಳು ಹಾಗೆ ಮಾಡಲಿಲ್ಲ. ಎಲ್ಲ ಒಂದು ಹಂತದಲ್ಲೂ ನಾನು ಒಂದು ಚಿಕ್ಕಂದಿನಿಂದ ಈ ಒಂದು PG ಹಂತಕ್ಕೆ ತಲುಪಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನಮ್ಮಮ್ಮ. ನನ್ನ ಫಸ್ಟ್ ಇನ್ಸ್ಪಿರೇಷನ್ನೇ ನಮ್ಮಮ್ಮ. ಸೊ ಹಾಗಾಗಿ ನಾನು ಇದನ್ನು 2 ಗೋಲ್ಡ್ ಮೆಡಲ್ ತೊಗೊಂಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ.
ಕೂಲಿ ಕೆಲಸ ಮಾಡಿ ಮಂಗಳವಾಡಿ ಫ್ಯಾಕ್ಟ್ರಿಯಲ್ಲಿ ರಾತ್ರಿ ಹಗಲು ಕೆಲಸ ಮಾಡಿ
ಕೂಲಿ ಕೆಲಸ ಅಂದ್ರೆ ಏನ್ ಮಾಡ್ತೀರಿ?
ಫ್ಯಾಕ್ಟ್ರಿಯಲ್ಲಿ ಬೇನ್ ಬೀಜದ್ದು, ಹುಂಚಿಕಪ್ಪಿನ ಬೀಜದ್ದು ಪೌಡ್ರ್ ತಯಾರಾಗೋದು.
ಎಷ್ಟು ವರ್ಷದಿಂದ ಮಾಡ್ತೀರಿ?
24 ವರ್ಷ ಆಯ್ತು.
24 ವರ್ಷ.
24 ವರ್ಷ.
ಇವಾಗ ಅದೇ ಕೆಲಸ ಮಾಡ್ತೀರಿ?
ಈಗೂ ಅದೇ ಕೆಲಸ, ನೈಟ್ ಡ್ಯೂಟಿ, ಹಗಲು ಡ್ಯೂಟಿ, ಕಷ್ಟಪಟ್ಟು ಸಾಲಿ ಕಲ್ಸಿದೀನಿ ರೀ. ಇವತ್ತು ಹೆಮ್ಮೆ ಅಂತ ಇದು ಖುಷಿ ಆಗಿದೆ ರೀ. ಎಲ್ಲರೂ ಮೇಡಮ್ ಅವರು, ಸರ್ ಆಕೆ ಸಹಕಾರ ಕೊಟ್ಟು ಮುಂದೆ ನಿಂತು ಸಾಲಿ ಕಲಿಸಿದ್ದಾರೆ, ಅವರಿಗೆ ಧನ್ಯವಾದಗಳು.
ಏನ್ ಕೆಲಸ ಮಾಡ್ತೀರಿ ನೀವು?
ಕುರಿ ಕಾಯ್ತೀವಿ ಸರ.
ಕುರಿಕಾಯಿ. ಈಗ ಮಗಳು 3 ಮೆಡಲ್ ತಗೊಂಡಾರ, ಏನ್ ಅನ್ಸುತ್ತೆ ನಿಮ್ಗೆ?
ತುಂಬಾ ಖುಷಿ ಅನ್ಸತ್ರಿ ಸರ.
ಯಾವ ಜಿಲ್ಲೆ ನಿಮ್ದು?
ನಮ್ದು ಬನಹಟ್ಟಿ ರಬ್ಬಿ ತಾಲೂಕು ರೀ.
ಮತ್ತೆ ಮಗಳಿಗೆ 3 ಮೆಡಲ್ ತಗೊಂಡ್ರೆ ಮುಂದೆ ಏನ್ ಮಾಡ್ಬೇಕಂತ ನೀವು?
ಮುಂದೆ ಯಾವ್ದಾರ ಒಂದು ಆಸೆ ರೀ, ನೌಕರಿ ಬಗ್ಗೆ ರೀ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.